ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳಕ್ಕೆ ಹೊರಟಿರೋಂತಹ ಕವಿ ಬಂದ್ಬಿಟ್ಟು ಪೊನ್ನ. ಕವಿ ಚಕ್ರವರ್ತಿ ಪೊನ್ನ ಹಳೆಗನ್ನಡದ ಮೂವರು ರತ್ನತ್ರಯರಲ್ಲಿ ಒಬ್ಬನು. ಈತನ ಕಾಲ ಕ್ರಿಸ್ತಶಕ ಒಂಬೈನೂರ ಐವತ್ತು. ರಾಷ್ಟ್ರಕೂಟ ಚಕ್ರವರ್ತಿ ಮೂರನೆಯ ಕೃಷ್ಣನ ಆಸ್ಥಾನದಲ್ಲಿ ಪೊನ್ನನು ಆಸ್ಥಾನ ಕವಿಯಾಗಿದ್ದನು. ಕನ್ನಡ ಹಾಗೂ ಸಂಸ್ಕೃತಗಳಲ್ಲಿ ಇವನಿಗೆ ಅಪಾರ ಪಾಂಡಿತ್ಯವಿದ್ದುದರಿಂದ ಈತನಿಗೆ ಉಭಯ ಕವಿಚಕ್ರವರ್ತಿ ಎಂದು ಕರೆಯಲಾಗುತ್ತಿತ್ತು. ಈತನು ತನ್ನನ್ನು ಕರುಳ್ಗಳ ಸವಣ ಎಂದು ಕರೆದುಕೊಂಡಿದ್ದಾನೆ. ಆದುದರಿಂದ ಈತನು ಜೈನ ಸನ್ಯಾಸಿಯಂತೆ ಇದ್ದಾನೆಂದು ಭಾವಿಸಬಹುದು. ವಿದ್ವಾಂಸರಾದ ನೀಲಕಂಠಶಾಸ್ತ್ರಿ ಮತ್ತು ಇ. ಪಿ. ರೈಸ್ ಪ್ರಕಾರ ಪೊನ್ನರು ಆಂಧ್ರಪ್ರದೇಶದ ಕಮ್ಮುನಾಡು ಪುಂಗನೂರಿನಲ್ಲಿ ವೆಂಗಿ ವಿಷಯಕ್ಕೆ ಸೇರಿದವರು. ಆದರೆ ನಂತರ ಜೈನ ಧರ್ಮಕ್ಕೆ ಮತಾಂತರಗೊಂಡ ನಂತರ ರಾಷ್ಟ್ರಕೂಟರ ರಾಜಧಾನಿಯಾದ ಮಾನ್ಯಖೇಟಕ್ಕೆ ಇಂದಿನ ಕಲಬುರ್ಗಿ ಜಿಲ್ಲೆ, ಕರ್ನಾಟಕ ವಲಸೆ ಹೋದರು. ಚಂಪೂ ಶೈಲಿಯಲ್ಲಿ ಬರೆದ ಶಾಂತಿಪುರಾಣ ಸಂಸ್ಕೃತದಿಂದ ಅನುವಂಶೀಯವಾಗಿ ಪಡೆದ ಮಿಶ್ರ ಗದ್ಯ-ಪದ್ಯ ಶಾಸ್ತ್ರೀಯ ಸಂಯೋಜನೆಯ ಶೈಲಿ. ಭುವನೈಕ್ಯ, ರಾಮಾಭ್ಯುದಯ, ಶ್ಲಾಘನೀಯ ಬರವಣಿಗೆ ಮತ್ತು ಜಿನಾಕ್ಷರಮಾಲೆ, ಜೈನ ಪುರಾಣ ಮತ್ತು ಪ್ರಸಿದ್ಧಿಯನ್ನು ಸ್ತುತಿಸಿ ಬರೆದಿರುವ ಅಕ್ರೋಸ್ಟಿಕ್ ಕಾವ್ಯಗಳು ಕನ್ನಡದಲ್ಲಿ ಅವರ ಅತ್ಯಂತ ಪ್ರಸಿದ್ಧವಾದ ಕೃತಿಗಳು. ಜೈನ ಸಂತರು ಮತ್ತು ತೀರ್ಥಂಕರರು ಅಧ್ಯಾಯದಲ್ಲಿ ರಾಮಕಥಾ ಹಿಂದೂ ಮಹಾಕಾವ್ಯ ರಾಮಾಯಣವನ್ನು ಧರಿಸಿದ ಬರವಣಿಗೆ ಅದರಲ್ಲಿ ಕೆಲವು ಚರಣಗಳು ಮಾತ್ರ ಲಭ್ಯವಿದೆ. ಶಾಂತಿಪುರಾಣವು ಪ್ರಮುಖ ಜೈನ ಪುರಾಣವಾಗಿದೆ ಮತ್ತು ಹದಿನಾರನೇ ಜೈನ ತೀರ್ಥಂಕರ ಶಾಂತಿನಾಥಸ್ವಾಮಿಯ ಸೂತ್ರವಾಗಿದೆ. ಜೈನ ಚಂದ್ರದೇವ ಎಂಬ ಜೈನ ಗುರುವಿನ ನಿರ್ವಾಣ ಮೋಕ್ಷ ಸಾಧನೆಯ ನೆನಪಿಗಾಗಿ ಇದನ್ನು ಬರೆಯಲಾಗಿದೆ. ಬರವಣಿಗೆಯು ಹನ್ನೆರಡು ವಿಭಾಗಗಳನ್ನು ಅಂದರೆ ಆಶ್ವಾಸಗಳು ಒಳಗೊಂಡಿದೆ. ಅದರಲ್ಲಿ ಒಂಬತ್ತು ವಿಭಾಗಗಳು ಶಾಂತಿನಾಥನ ಹನ್ನೊಂದು ಹಿಂದಿನ ಜನ್ಮಗಳ ಮೇಲೆ ಕೇಂದ್ರೀಕರಿಸುತ್ತವೆ ಮತ್ತು ಉಳಿದ ಮೂರು ವಿಭಾಗಗಳು ನಾಯಕನ ಜೀವನಚರಿತ್ರೆಯ ವಿವರಗಳನ್ನು ನೀಡುತ್ತವೆ. ಕವಿಚಕ್ರವರ್ತಿ ಪೊನ್ನ ಅವರ ಬರವಣಿಗೆಯ ಪ್ರಭಾವ ಮತ್ತು ಶೈಲಿ. ಪೊನ್ನ ಕನ್ನಡ ಸಾಹಿತ್ಯ ಶಾಸ್ತ್ರೀಯ ಯುಗದ ಅತ್ಯಂತ ಗಮನಾರ್ಹ ಬರಹಗಾರರಲ್ಲಿ ಒಬ್ಬರಾಗಿದ್ದರು. ಈ ಅವಧಿಯ ಸಾಮಾನ್ಯವಾಗಿ ಹತ್ತನೇ ಶತಮಾನದ ಮಧ್ಯದಿಂದ ಪ್ರಾರಂಭಿಸಿ ಮತ್ತು ನಂತರ ಸುಮಾರು ನೂರೈವತ್ತು ವರ್ಷಗಳವರೆಗೆ ವರ್ಗೀಕರಿಸಲಾಗಿದೆ.
ಈ ಯುಗದಲ್ಲಿ ಪೊನ್ನ ಮತ್ತು ಇತರ ಇಬ್ಬರು ಕವಿಗಳಾದ ಆದಿಕವಿ ಪಂಪ ಮತ್ತು ರನ್ನ ಅವರು ಶಾಶ್ವತ ಅರ್ಹತೆಯ ಕೃತಿಗಳನ್ನು ನಿರ್ಮಿಸಿದರು. ಇದು ಕಾವ್ಯದ ರೂಪದಲ್ಲಿ ಮತ್ತು ರಚನೆಯಲ್ಲಿ ಮಾನದಂಡವನ್ನು ಹೊಂದಿಸುವ ಬರಹಗಳನ್ನು ಶತಮಾನಗಳವರೆಗೆ ಭವಿಷ್ಯದ ಕವಿಗಳ ಮೇಲೆ ಪ್ರಭಾವ ಬೀರಿತು. ಈ ಕವಿಗಳು ಎಷ್ಟು ಪ್ರವೀಣರಾಗಿದ್ದರೆಂದರೆ ಅವರ ಚಂಪು ಶೈಲಿಯು ಸಂಸ್ಕೃತ ಸಾಹಿತ್ಯದ ಹಿಂದಿನ ಶ್ರೇಷ್ಠರನ್ನು ವಿವಿಧ ಪ್ರಮಾಣದಲ್ಲಿ ಒಟ್ಟುಗೂಡಿಸಿ ಅವರ ನಿರೂಪಣೆಗೆ ಕೃತಕತೆಯನ್ನು ನೀಡುತ್ತದೆ. ಆ ಕಾಲದ ಕನ್ನಡ ಸಾಹಿತ್ಯ ವಲಯದಲ್ಲಿ ಅವರ ಪ್ರಾಬಲ್ಯಕ್ಕಾಗಿ ಚಕ್ರವರ್ತಿ ಪೊನ್ನನಿಗೆ ಕವಿಗಳಲ್ಲಿ ಚಕ್ರವರ್ತಿ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಮತ್ತು ಸಂಸ್ಕೃತದ ಮೇಲಿನ ಅವನ ಹಿಡಿತಕ್ಕಾಗಿ ಎರಡೂ ಭಾಷೆಗಳ ಸಾಮ್ರಾಜ್ಯಶಾಹಿ ಕವಿ ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿ ಗೌರವಿಸಿದನು. ಧನ್ಯವಾದಗಳು.